ರಂಗೋಲಿ ಅವಸರದಲ್ಲಿ ಹಾಕಿದ್ದಕ್ಕೆ ಸೊಟ್ಟ ಪಟ್ಟ ಕಾಣತೈತೆ. ಇರ್ಲಿ ನಡೀತೈತೆ. ಬೆಳಗ್ಗೆ ಚಿಕ್ಕದಾಗ ಹಾಕಿದ್ನಿ, ಈಗ ದೊಡ್ಡದು ಹಾಕಿನಿ, ಬಣ್ಣ ಅದು ತುಂಬಿ ಎಷ್ಟು ಚಂದ ಕಾಣತೈತೆ. ಅತ್ತೆ ಅವಸರ ಮಾಡತ್ತಾರ ದೇವಸ್ಥಾನಕ್ಕೆ ಹೋಗಾಕ. ಈ ಪುಟ್ಟಿ ಗುಂಡ ಅದು ಎಲ್ಲಿ ಹೋದ್ರು ಸ್ನಾನ ಮಾಡಿದಾರೆ, ಬಟ್ಟೆ ಹಾಕೊಂಡು ರೆಡಿ ಆಗಿ ಬರ್ರಿ ಅಂತಂದ್ರೆ ಎಲ್ಲಿ ಹೋಗಿದಾರೆ ಏನು. ನಾವು ರೆಡಿಯಾಗಿ ಜಲ್ದಿ ದೇವಸ್ಥಾನಕ್ಕೆ ಹೋಗ್ಬೇಕು. ಹ್ಞೂ ಆಯ್ತು, ಚಂದ ಕಾಣತೈತೆ. ನಿಮಗೂ ನಿಮ್ಮ ಕುಟುಂಬಕ್ಕೂ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ದೇವರು ನಿಮ್ಮ ಎಲ್ಲ ಆಸೆ ಕನಸುಗಳನ್ನ ಪೂರೈಸಲಿ ಅಂತ ಆ ದೇವರ ಹತ್ರ ಬೇಡ್ಕೋತೀನಿ ರೀ. ಎಲ್ಲರಿಗೂ ಒಳ್ಳೇದಾಗ್ಲಿ. ಬನ್ರಿ ಇವತ್ತಿನ ವಿಡಿಯೋನ ಚಾಲು ಮಾಡೋಣ. ರಂಗೋಲಿ ನೋಡ್ರಿ ಫ್ರೆಂಡ್ಸ್ ಹೆಂಗಾಗೈತಂತ ಕಾಮೆಂಟ್ ಮಾಡ್ರಿ. ಅಷ್ಟೇನು ಚಂದ ಆಗಿಲ್ರಿ, ಅವಸರದಲ್ಲಿ ಬಿಡ್ಸೀನಿ. ಏನೋ ಬಣ್ಣ ತುಂಬಿರೋದಕ್ಕೆ ಚಂದ ಕಾಣತೈತ್ರಿ. ಇವತ್ತು ಬೆಳಗ್ಗೆ ಜಲ್ದಿ ಎದ್ದು ಕೆಲಸ ಅದು ಮಾಡ್ಕೊಂಡು ಪೂಜೆ ಅದು ಮುಗಿಸಿದ್ವಿ ರೀ. ಈಗ ಬಿಸಿಲು ಸ್ವಲ್ಪ ಕಡಿಮೆ ಆಗಕ್ಕೆ ಬಂದೈತೆ. ನಾವು ಜಲ್ದಿ ರೆಡಿಯಾಗಿ ಶಿವನ ದೇವಸ್ಥಾನಕ್ಕೆ ಹೋಗಿ ಬರ್ಬೇಕ್ರಿ. ಮತ್ತು ಜಾಸ್ತಿ ಜನ ಆದ್ರೆ ನಮ್ಗೆ ದರ್ಶನನ ಸಿಗಲ್ರಿ. ಹೋಗಿ ಬರ್ತೀವಿ. ರಂಗೋಲಿ ಬೆಳಗ್ಗೆ ಹಾಕಿದ್ನಿ ರೀ ನಾನು. ನಮ್ಮ ಪುಟ್ಟಿಗುಂಡ ಇದಾರಲ್ಲ, ಎಲ್ಲ ಕಾಲಲ್ಲಿ ತುಳಿದಾಡಿ ಅಳಿಸ್ಬಿಟ್ಟಿದ್ದಾರೆ. ಅದಕ್ಕೆ ಈಗ ಅತ್ತೆಗೆ ಏನೋ ಒಂದು ಹೇಳಿ ರಂಗೋಲಿ ಹಾಕಿ ಬರ್ತೀನಂತ ಹೊರಗೆ ಬಂದೀನಿ ರೀ. ಹಾಗೂ ಈಗ ಅನ್ನೋಷ್ಟೊತ್ತಿಗೆ ಟೈಮ್ ಆಗ ಬಿಟ್ಟೈತ್ರಿ. ನಮ್ಮ ಅತ್ತೆ ಕರೀತಾರ ನೋಡ್ರಿ. ಗಂಗಾ ಬರ್ರಿ ಅಕ್ಕ. ಗಂಗಾ, ಗಿರ್ಜಕ್ಕ ಎಲ್ಲಿ? ಅತ್ತೆ ಒಳಗಿದಾರಿ. ಏನಿಲ್ಲ, ಶಿವನ್ ದೇವಸ್ಥಾನಕ್ಕೆ ಹೋಗತ್ತೀರಾ ಏನು ಇನ್ನೂ ಲೇಟ್ ಆಗ್ತೈತ ಅಂತ ಕೇಳಕ್ ಬಂದವ. ನಮ್ದು ಇನ್ನೂ ಲೇಟ್ ಆಕೈತ್ರಿ ಅಕ್ಕ. ಅತ್ತೆ ಇನ್ನೂ ಸೀರೆ ಉಟ್ಕೋತೇನೆ ಅನ್ನತ್ತಿದ್ರಿ ರೀ. ಹೋಗತ್ತೀರಿ ನೀವು? ಹ್ಞೂ, ನಾನು, ಸರೋಜಾ, ರೇಖಾ, ಜಯಕ್ಕ ಎಲ್ಲರೂ ಹೋಗತ್ತಿದ್ವಿ. ಅದಕ್ಕೆ ನಿಮ್ಮಿಬ್ಬರಿಗೆ ಕರೆದೋಗೋಣ ಅಂತ ಬಂದವ. ಲೇಟ್ ಅಂದ್ರೆ ಎಷ್ಟೊತ್ತು ಆಕೈತಿ? ಲೇಟ್ ಅಂದ್ರೆ ಇನ್ನೂ ಹತ್ತು ಹದಿನೈದು ನಿಮಿಷ ಆಗ್ಬೋದ್ರಿ ಅಕ್ಕ. ಹತ್ತು ಹದಿನೈದು ನಿಮಿಷ ಆಕೈತಂದ್ರೆ ಜಲ್ದಿ ರೆಡಿ ಆಗಿ ಹೋಗಿ ಬರ್ರಿ, ಹೋಗ್ರಿ ಹೋಗೋಣಂತ. ನಾನು ನಮ್ಮ ಮನೆಯವ್ರ ಕಾಯಿ ಸುಲಿಯಾಕ ಕೇಳಿ ಬಂದೀನಿ, ಅದಕ್ಕೆ ಕೇಳ್ಕೊಂಡು ಹೋಗೋಣ ಅಂತ ಬಂದವ. ನೀವು ರೆಡಿ ಆಗಿದೆ ಇಲ್ಲ ನೀನು? ಗಂಗಾ ಇನ್ನೂ ಆಗಿಲ್ಲ ನಿಂದು? ಓ ಸುಶೀಲಾ, ನೀನ ನೋಡೇ ಇಲ್ಲವ ನಾನು ಯಾವುದೋ ದೇವಸ್ಥಾನ ಗಂಗಾ ಕರಿಯಾಕ ಬನ್ನಿ. ದೇವಸ್ಥಾನಕ್ಕೆ ಹೋಗಿ ಬಂದ್ರೆ ಇಲ್ಲ ಇನ್ನು? ಇರ್ಲಿ ತಗೊಳಕ ನಡೀತೈತೆ. ನಾನು ಅದ ಕೇಳ್ಕೊಂಡು ಹೋಗೋಣ ಅಂತ ಬನ್ನಿ ನೋಡು. ನಾನು, ಸರೋಜ, ಜಯಕ್ಕ, ರೇಖಾ ಎಲ್ಲರೂ ದೇವಸ್ಥಾನಕ್ಕೆ ಹೊರಟಿದ್ವಿ. ನನಗೆ ನಿಮ್ಮಿಬ್ಬರದ್ದು ನೆನಪು ಬಂತ, ಅದಕ್ಕೆ ಕರೆದು ಹೋಗೋಣಂತ ಬಂದಕ್ಕ. ಬರ್ರಿ ಎಲ್ಲರೂ ಒಟ್ಟಿಗೆ ಹೋಗೋಣಂತೆ. ಆ ಸರೋಜ ಅವಳ ಗಂಡನ ಜೋಡಿ ಹೋಗತ್ತಾಳ, ರೇಖಾನು ಅವಳ ಗಂಡನ ಜೋಡಿ ಹೋಗತ್ತಾಳ. ಇನ್ನು ಈ ಜಯಕ್ಕನೋ ಅದು ಸರಿಯಾಗಿ ಮಾತಾಡಲ್ಲ ಏನಿಲ್ಲಕ್ಕ, ನನ್ ಸರಿ ಹೋಗಲ್ಲ. ನೀವಿಬ್ರು ಬಂದ್ರೆ ನನಗೂ ಚಲೋ ಆಕೈತೆ, ಬರ್ರಿ ಜೋಡಿಲೇ ಹೋಗೋಣ. ಹೋಗೋದೇನೋ ಹೌದು, ಆದ್ರೆ ಇನ್ನೂ ನಮ್ ಗಂಗಾ ರೆಡಿ ಆಗ್ಬೇಕು. ಮಕ್ಳು ಎಲ್ಲೆಲ್ಲಿ ಹೋಗಿದಾರೋ ಏನವ, ಅವ್ರನ್ನ ರೆಡಿ ಮಾಡ್ಬೇಕು. ಕಾಯಿ ಹಣ್ಣು ಉದ್ದಿನ ಕಡ್ಡಿ ಏನೇನು ತಗೊಂಡಿಲ್ಲ ಇನ್ನು. ನಮ್ದು ಲೇಟ್ ಆಕೈತೇನ, ನೀವು ಹೋಗ್ತೀರ ನೋಡಿ ಸುಶೀಲಾ, ನಾವು ಹಿಂದೆ ಕುಟೇಲಿ ಬರ್ತೀವಿ, ಪಾಪ ನಮ್ಮಿಂದ ನಿಮ್ಗೆ ಲೇಟ್ ಆಕೈತೆ. ಮತ್ತೆ ಗಿರಿಜಕ್ಕ, ಅಷ್ಟು ಜನದಾಗ ಚಿಕ್ಕ ಹುಡುಗರ್ನ ಕರ್ಕೊಂಡು ಹೋಗೋದು ಬ್ಯಾಡ್ ಬಿಡು, ಅವ್ರ ತಾತಂತಾಗ ಬಿಟ್ಟು ಬರ್ರಿ, ಇರ್ತಾರ ಅವ್ರು. ಇವತ್ತೇನು ಸ್ವಲ್ಪ ಜನ ಇರ್ತಾರಂತ ಮಾಡಿರ ಬ್ಯಾಡವ, ನಾವು ಏನು ಕರ್ಕೊಂಡಿಲ್ಲ ಹುಡುಗರಿಗೆ, ನಮ್ಮ ಅತ್ತೆ ತಾಗ ಬಿಟ್ಟು ಬಂದೀನಿ. ಸುಮ್ಮನೆ ಹೇಳೋದು ಕೇಳ್ರಿ, ನೀವಿಬ್ರು ಅತ್ತೆ ಸೊಸೆ ಅಷ್ಟೇ ರೆಡಿ ಆಗಿ ಬರ್ರಿ ಹೋಗ್ರಿ. ಹೌದ್ರಿ ಅತ್ತೆ, ಇವತ್ತು ಜನ ಭಾಳ ಇರ್ತಾರ್ರಿ, ಸುಮ್ಮನೆ ಇವ್ರಿಗೆ ಕರ್ಕೊಂಡು ಹೋಗೋದು ಬೇಡ, ಅವ್ರ ತಾತಂತಾಗ ಇರ್ಲಿ ತಗೊಳ್ರಿ, ನಾವು ಅಷ್ಟೇ ಹೋಗಿ ಬರೋಣ. ಹ್ಞೂ ಆ ತಗೊಳ್ಳೋ ಹಂಗಾದ್ರೆ ನಿಮ್ಮ ಮಾವ ಬರ್ಲಿ ಹೇಳ್ತೀನಿ, ನೀನು ಜಲ್ದಿ ಬಾ, ಬೇರೆ ಸೀರೆ ಉಟ್ಟು ರೆಡಿ ಆಗ್ಬಾ ಹೋಗೋಣಂತ. ಬೇರೆ ಸೀರೆ ಯಾಕೆ ಬೇಕು ಬಿಡ್ರಿ ಅತ್ತೆ, ಈಗ ಜನದಾಗ ಸೆಕೆಯಾಗ ಇದ ಚಲೋ ಐತ್ರಿ ನನಗೆ. ಚಂದಾಗಿ ಯಾವ್ದಾದ್ರು ಪಿತಾಂಬ್ರಿ ಉಡ್ ಬಾ, ಏನವು ಇಟ್ಟಿಟ್ಟು ಮೂಗ್ ಬರತ್ತಾವ. ಹಿಂಗ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಚಂದಾಗಿ ಉಟ್ಕೊಂಡು ಹೋದ್ರೆ ಎಷ್ಟು ಚಂದ ಕಾಣ್ತಿ ಗೊತ್ತೇನು.
ನಾವೇನ್ ದಿನಾಲು ಉಟ್ಟಿದ್ದವು, ಸೆಕೆ ಆದ್ರೆ ಏನಾಯ್ತು, ಹಿಂಗ್ ಹೋಗಿ ಹಿಂಗ್ ಬಂದ್ರೆ ಆಯ್ತು ಬಾ. ಉಟ್ಕೋ ಗಂಗಾ, ಚಂದ ಕಾಂತಿ. ಗಿರಿಜಕ್ಕ, ನಾನು ಅವ್ರ ಜೋಡಿ ಹೋಗಿ ಬರ್ಲ ಹಂಗಾದ್ರೆ, ನಮ್ಮ ಅತ್ತೆ ಲೇಟ್ ಆದ್ರೆ ಮತ್ತೆ ಗೊಯ್ ಅಂತೈತೆ, ಯಾಕೆ ಬೇಕು, ನಾನು ಹೋಗ್ತೀನಿ, ನೀವು ಬರ್ರಿ ಆರಾಮಾಗಿ. ಹ್ಞೂ ಹ್ಞೂ ಆಯ್ತು ಸುಶೀಲಾ, ಹೋಗಿ ನೀನು, ಪಾಪ ನಿಮ್ಮ ಅತ್ತೆ ಬೈತೈತೆ ಮತ್ತೆ, ಬರ್ತೀವಿ ಹೋಗ್ ನಾವು. ಹ್ಞೂ ಹ್ಞೂ ಆಯ್ತಕ್ಕ, ಹೋಗಿ ಬರ್ತೀನಿ ನಾನು. ಗಂಗಾ ಬರ್ಲಾ? ಆಯ್ತಕ್ಕ, ಹೋಗಿ ಬರ್ರಿ. ಗಂಗಾ, ನೀನು ಯಾವ್ದಾದ್ರು ಸೀರೆ ಉಟ್ಕೊಂಡು ರೆಡಿ ಆಗ್ಬಾ, ನಾವು ಜಲ್ದಿ ಹೋಗಿ ಬರೋಣಂತ. ಇರ್ಲಿ ಬರ್ರಿ ಅತ್ತೆ, ಈಗ ಸೆಕ್ಯಾಗ ಎಲ್ಲಿ ಬೇರೆ ಸೀರೆ ಉಟ್ಕೊಂತ ಕೂತ್ಕೊಳ್ಳೋದ್ರಿ, ಟೈಮ್ ಆಗೇ ತಗೊಂಡ್ ನೋಡ್ರಿ. ಬಾ ಗಂಗಾ, ಯಾವ್ದಾದ್ರ ಒಂದು ಹೊಸ ಸೀರೆ ಉಟ್ಕೋ ಬಾ, ಅಲ್ಲಿ ಜನ ಸುಮ್ಮನಿರಲ್ಲ. ಅಯ್ಯ ಗಿರಿಜಕ್ಕ ನೋಡವ, ಈಗ ಅರೇ ದುಡ್ಗೆ ಥರ ರೆಡಿ ಆಗಿದ್ದಾಳೆ, ಸೊಸೆಗೆ ಎಷ್ಟು ಸಿಂಪಲ್ ಆಗಿ ಕರ್ಕೊಂಡು ಬಂದಿದ್ದಾಳೆ ಅಂತಾರ. ಅದಕ್ಕೆ ಯಾವ್ದಾದ್ರ ಒಂದು ಹೊಸ ಸೀರೆ ಹಾಕೋ ಬಾ ಗಂಗಾ. ಅನ್ನೋರು ಅನ್ಲಿ ಬಿಡ್ರಿ ಅತ್ತೆ, ನೀವ್ಯಾಕೆ ತಲೆ ಕೆಡ್ಸ್ಕೊಳತ್ತೀರಿ? ಅವ್ರು ಇವತ್ತು ಅಂತಾರ, ನಾಳೆನೋ ಅಂತಾರ, ನಾಡಿದ್ದು ಅಂತಾರೆ. ಹೆಂಗಿದ್ರು ಜನ ಮಾತಾಡೋರು ಮಾತಾಡೇ ಮಾತಾಡ್ತಾರೆ, ಅವರಿಗೆಲ್ಲ ತಲೆ ಕೆಡ್ಸ್ಕೊಳಕ್ ಹೋಗ್ಬಾರ್ದ್ರಿ. ಅದಕ್ಕೆ ಇದ್ರಾಗ ರೆಡಿ ಹಾಕಿ ನಾನು ಬರ್ರಿ, ನಾವು ಹೋಗೋದು ದೇವ್ರ ದರ್ಶನ ಮಾಡಕ್, ದೇವ್ರ ದರ್ಶನ ಮಾಡಿ ವಾಪಸ್ ಮನೆಗೆ ಬರೋಣ ಬರ್ರಿ. ಹೌದು ನೋಡವ್ವ, ನೀನು ಹೇಳಿದ ಕರೆನ ನೋಡು, ಅಂದರಿಗೆಲ್ಲ ತಲೆ ಕೆಡ್ಸ್ಕೊಂತ ಹೋದ್ರೆ ನಾವು ಮೆಂಟಲ್ ಹಾಕ್ತೀವಿ. ಅದಕ್ಕೆ ನೀನು ಇದ್ರಾಗ ರೆಡಿ ಆಗ್ಬಾ, ಮಿಂಚಾತೈತಿ ಸೀರೆ ಭಾಳ ಚಲೋ ಐತೆ. ಇದ್ರಾಗ ಟಿಕ್ಲಿ, ಬಳೆ, ಸರ ಎಲ್ಲ ಹಾಕೊಂಡು ರೆಡಿ ಆಗ್ಬಾ, ರಾಜ್ಕುಮಾರಿ ಕಣ್ಣಂಗ್ ಕಾಂತಿ. ನಾನು ಈ ಪುಟ್ಟಿ ಗುಂಡ ಎಲ್ಲಾದ್ರೂ ನೋಡ್ ಬರ್ತೀನಿ, ಅಷ್ಟ್ರ ಮಟ್ಟ ರೆಡಿ ಆಗಿ ನೀನು. ಅವ್ರ ತಾತ ಎಲ್ಲಿದ್ದಾರೆ ಹೇಳ್ ಬರ್ತೀನಿ, ಒಂದ್ ಸ್ವಲ್ಪ ದೇವಸ್ಥಾನಕ್ಕೆ ಹೋಗಿ ಬರೋ ಮಟ ಅವ್ರನ್ನ ಎಲ್ಲಾದ್ರೂ ಅಂಗಡಿ ಕರ್ಕೊಂಡು ಹೋಗಪ್ಪ ಅಂತ ಹೇಳ್ತೀನಿ, ನೀನ್ ರೆಡಿ ಆಗ. ಹ್ಞೂ ಆಯ್ತ್ರಿ ಅತ್ತೆ, ಹೋಗಿ ಬರ್ರಿ ಹೋಗ್ರಿ. ಅಬ್ಬಬ್ಬಬ್ಬ, ನೋಡಿ ಎಷ್ಟು ಚಂದ ಕಾಣತಿ, ನಂದ ದೃಷ್ಟಿ ಬೀತೈತೆ. ಗಂಗಾ, ಮತ್ತೆ ಸೀರೆ ಉಟ್ಕೊಳಕ್ ಹೋಗಿದ್ದೆ? ಸೆಕೆಗಿದ್ರೆ ಇರ್ತಿತ್ತು, ಸ್ವಲ್ಪ ಸೆಕೆ ಆಗ್ತೈತೆ ಬರ್ರಿ. ಪಾಪ ನೀವು ಅವಾಗಿಂದ ಸೀರೆ ಉಟ್ಕೊ ಹೋಗ್ ಹೋಗ ಅನ್ನತ್ತಿದ್ರಿ, ನಿಮ್ಮ ಮನ್ಸಿಗೂ ಬೇಜಾರು ಮಾಡ್ಬಾರ್ದಲ್ರಿ, ಅದಕ್ಕೆ ಉಟ್ಕೊಂಡೇರಿ. ಹಿಂಗೆ ಕಾಣತೇನ್ರಿ? ಇರವ, ಮೊದಲು ದೃಷ್ಟಿ ತೆಗೆದು ಬಿಡ್ತೀನಿ. ರಾಜ್ಕುಮಾರಿ ಕಂಡಂಗೆ ಕಾಣತ್ತೆ ಗಂಗಾ, ನಂದ ದೃಷ್ಟಿ ಬೀತೈತೆ ನೋಡು. ನಾನು ಸೆಕ್ಯಾಗ ಎಲ್ಲಿ ಉಟ್ಕೋತಿ ಬಿಡು ಅಂತ ಸುಮ್ಮನೆ ಆದ್ನವ, ನೀನು ಸೆಕ್ಯಾಗಿಂತ ಸೀರೆ ಉಟ್ಕೊಂಡು ನಿಂತಿ. ನಡಿ ಹೋಗೋಣ, ಟೈಮ್ ಆಯ್ತು, ಹೇಳ್ ಬಂದಿನ ಅವ್ರಿಗೆ. ಬಾಗ್ಲ ಹಂಗ ಬಿಟ್ಟು ಹೋಗೋಣ ನಡಿ, ಬಾಗ್ಲಾಕ ಹೋಗ್ಬಾರ್ದು. ಇಲ್ಲೇ ಇದಾರ ಅವ್ರು ಅಂಗಡಿ ಹತ್ರ, ಸೀನಪ್ಪ ಅಂಗಡಿ ಹತ್ರಕ್ಕೆ ಇದ್ರೆ ಹೇಳ್ ಬಂದೀನಿ. ನಡಿ ಹೋಗೋಣ. ಕಾಯಿ, ಹಣ್ಣು, ಉದ್ದಿನ ಕಡ್ಡಿ ಎಲ್ಲ ತಗೊಂಡೆ ಅಲ್ಲ? ಎಲ್ಲ ತಗೊಂಡಿನ್ರಿ ಅತ್ತೆ, ಬರ್ರಿ ಹೋಗೋಣ. ಎಲ್ಲ ತಗೊಂಡಿಯಾ? ಏನೋ ಒಂದು ಕಡಿಮೆ ಆಗೈತಲ್ಲ. ಎಲ್ಲ ತಗೊಂಡಿನ ಬರ್ರಿ ಅತ್ತೆ, ಹಣ್ಣು, ಕಾಯಿ, ಉದ್ದಿನ ಕಡ್ಡಿ ಎಲ್ಲ ಆಯ್ತು ಬರ್ರಿ. ಹಣ್ಣು ಕಾಯ್ದು ಹೇಳತ್ತಿಲ್ಲ ಗಂಗಾ ನಾನು, ನಿನ್ನಲ್ಲೇನೋ ಕಡಿಮೆ ಆಗೈತೆ ನೋಡು. ಏನದು? ಸರ, ಬಳೆ, ಮೂಗ್ಬಟ್ಟು, ಬಿಂದಿ ಎಲ್ಲ ಹಾಕೊಂಡಿದ್ದೆ, ಏನು ಮರ್ತಿದ್ದಿ? ಹಾಂ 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 ಈಗ ನೆನಪಾಯ್ತು ನೋಡು. ಹೂವು ಒಂದು ಮುಡ್ಕೊಳ್ಳೋದು ಬಿಟ್ಟಿ ನೋಡು. ಎಲ್ಲೈತದ ಹೂವು? ಬಾ ಮುಡಿಸ್ತೇನೆ ನಾನು. ಇರ್ಲಿ ನಡ್ರಿ ಅತ್ತೆ, ಈಗ ಹೂವು ಎಲ್ಲೆಲ್ಲಿದ್ದಾವ ಏನೋ, ಮೊದ್ಲ ಟೈಮ್ ಆಗೈತೆ, ಹೋಗೊಂಬರ್ರಿ. ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಚಂದಾಗಿ ಹೂವು ಮುಡ್ಕೊಂಡು ಹೋಗೋದು ಬಿಟ್ಟು ಅದು ಬೇಡ ಇದು ಬೇಡ ಅಂತೆ. ಇರವ, ನನಗೆ ಇಷ್ಟೊಂದು ಬೇಡ ಹೂವು, ಇದ್ರಾಗ ಮುಡಿಸ್ತೀನಿ ಇರು. ಅಯ್ಯೋ, ಇವ್ರು ಬ್ಯಾಡ ಅಂದ್ರೂ ಕೇಳಲ್ಲ, ಹೂವು ಎಲ್ಲ ಅಂದ್ರೆ ಇನ್ನಷ್ಟು ಸೆಕೆ ಆಕೈತೆ. ಅತ್ತೆ, ಅಲ್ಲಿ ಅಡುಗೆ ಮನ್ಯಾಗ ಐತ್ ನೋಡ್ರಿ, ತಗೊಂಡ್ ಬರ್ರಿ ಹೋಗ್ರಿ ಮುಡ್ಸು ಅಂತ್ರಿ. ಇದಾವೇನು ಹೂವು? ಈಗಾರ ಎಲ್ಲೆಲ್ಲಿದ್ದಾವ ಏನೋ ಅಂದೆಲ್ಲ, ಇದ್ರಾಗ ಮುಡಿಸ್ತಿದ್ನಿ, ಇರು ತಗೊಂಡ್ ಬರ್ತೀನಿ.
ಅತ್ತೆ ಅಲ್ಲಿ ನೋಡ್ರಿ ಪಾಳಿ ಎಷ್ಟು ಹಚ್ಚಿದ್ದಾರೆ. ಯಾವ ಕಡೆದಿಂತ್ರ ಹೋಗೋದ್ರಿ ನಾವು? ಸುಶೀಲಕ್ಕ ಸರೋಜಕ್ಕ ಅದು ಎಲ್ಲಿ ಕಾಣತಿಲ್ರಿ? ಹ್ಞೂ ನೋಡು, ಸುಶೀಲ ಸರೋಜ ಅದು ಎಲ್ಲೆಲ್ಲೂ ಕಾಣತಿಲ್ಲ ನೋಡು. ಮಧ್ಯಕ್ಕೆ ಹೋಗ್ಕೊಂಡು ಎಲ್ಲಿ ದರ್ಶನ ಮಾಡ್ಕೊಂಡು ಹೋಗಿರ್ತಾರೇನೋ ಇಷ್ಟೊತ್ತಿಗೆ. ನಾವು ಅವ್ರ ಜೋಡಿನ ಬರ್ಬೇಕಿತ್ತು, ನಮ್ದು ಲೇಟ್ ಆಗ್ಬಿಡ್ತು. ನೋಡೋಣ ಇರು, ಇನ್ನೂ ಸ್ವಲ್ಪ ಹೊತ್ತು ನೋಡೋಣ, ಇಲ್ಲಾಂದ್ರೆ ನಾವು ಮಧ್ಯಕ್ಕೆ ಹೋಗ್ಕೊಂಡಾಗ ದರ್ಶನ ಮಾಡ್ಕೊಂಡು ಹೋಗ್ಬಿಡೋಣಂತ. ಮತ್ತೆ ಬರ್ತಾ ಬರ್ತಾ ಜನ ಜಾಸ್ತಿ ಆಗ್ತಾರ ಹೊರತು ಕಡಿಮೆ ಆಗಲ್ಲ ಈಗ. ಅತ್ತೆ ಬರ್ರಿ, ಮತ್ತೆ ನಾವು ಪಾಳಿ ಹಚ್ಚನ್ರಿ. ಹ್ಞೂನವ್ವ, ನಡಿ ಹೋಗೋಣ. ನೀಡು ಶಿವ ನೀಡದಿರು ಶಿವ, ನೀಡು ಶಿವ ನೀಡದಿರು ಶಿವ, ಬಾಗೋದು ನನ್ನ ಕಾಯ, ಬಾಗೋದು ನನ್ನ ಕಾಯ. ನೀಡು ಶಿವ ನೀಡದಿರು ಶಿವ, ನೀಡು ಶಿವ ನೀಡದಿರು ಶಿವ, ಬಾಗೋದು ನನ್ನ ಕಾಯ. ನಾನೇಕೆ ಅಂಜಲಿ ನೀ ನನ್ನ ಅಂಬಲಿ, ನೀಡು ಶಿವ ನೀಡದಿರು ಶಿವ, ಬಾಗೋದು ನನ್ನ ಕಾಯ. ಶೃಂಗಾರ ಕೃತಕ ಬಂಗಾರ ಕ್ಷಣಿಕ, ಬಾಳಲ್ಲಿ ಬಡಿವಾರವೇಕೆ? ಶೃಂಗಾರ ಕೃತಕ ಬಂಗಾರ ಕ್ಷಣಿಕ, ಬಾಳಲ್ಲಿ ಬಡಿವಾರವೇಕೆ? ನೀನಿತ್ತ ಕಾಯ. ಆ, ಆ, ನೀನಿತ್ತ ಕಾಯ, ನಿನ್ನ ಕೈಲಿ ಮಾಯ, ಆಗೋದು ಹೋಗೋದು ನಾ ಕಾಣೆನೆ. ನೀಡು ಶಿವ ನೀಡದಿರು ಶಿವ, ಬಾಗೋದು ನನ್ನ ಕಾಯ. ನಾನೇಕೆ ಅಂಜಲಿ ನೀ ನನ್ನ ಅಂಬಲಿ, ನೀಡು ಶಿವ ನೀಡದಿರು ಶಿವ, ಬಾಗೋದು ನನ್ನ ಕಾಯ. ಅತ್ತೆ ಮತ್ತೆ ನಿಂತ್ಕೊಂಡ್ರಿ? ಆವಾಗಿಂದ ನಿಂತು ನಿಂತು ಯಾಕೋ ಕಾಲು ಜುಮ್ ಹಿಡ್ದಂಗ ಆಗಿದಾವ ಇವ. ಇಲ್ಲೇ ನೆರಳಾಗ ಒಂದ್ ಸ್ವಲ್ಪ ಹೊತ್ತು ಕುಂತು ಆಮೇಲೆ ಹೋಗೋಣ ಬಾಗಂಗ. ಮನ್ಯಾಗೇನು ಕೆಲಸ ಇಲ್ಲ ಈಗ, ಸಾಂಬುದನ ನೆನೆ ಹಾಕಿರೋದೈತೆ, ಹೋಗಿ ಕಿಚಡಿ ಒಂದ್ ಮಾಡಿ ಅಡುಗೆ ಮಾಡ್ಬೇಕಷ್ಟೆ. ಇಲ್ಲ ಸಮಾಧಾನ ಆಕೈತೆ, ದೇವಸ್ಥಾನದಲ್ಲಿ ಕೂತ್ ಆಮೇಲಿಂದ ಹೋಗೋಣ ಬಾ.
ಆಯ್ತು ತಗೊಳ್ರಿ ಅತ್ತೆ. ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳತೀನಿ. ನಾವು ಆರಾಮದಿ ನೋಡ್ರಿ ಫ್ರೆಂಡ್ಸ್. ಇದೇನಪ್ಪ ಗಿರಿಜಕ್ಕ ಈಗ ನಮಸ್ಕಾರ ಹೇಳ್ತಿದಾರ ಅಂತ ಅನ್ಕೋಬೇಡ್ರಿ. ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ರೀ. ಯಾಕಂದ್ರೆ ನಾನು ಇವತ್ತು ಹಗ್ಲೆಲ್ಲಾನು ವಿಡಿಯೋ ಎಡಿಟ್ ಮಾಡಿ ಅಪ್ಲೋಡ್ ಮಾಡಿದ್ದೆ ರೀ. ಅದು ಎಡಿಟಿಂಗು ಮತ್ತು ಊಟ ಅದು ಆದಮೇಲೆ ಈ ಎಡಿಟಿಂಗ್ ಮಾಡಿದೆ ರೀ. ಫುಲ್ಲು ಕಣ್ಣೆಲ್ಲ ನೋವು. ಯಾಕಂದ್ರೆ ನಾಳೆ ಮತ್ತೆ ಆಗಲ್ರಿ, ಶಿವರಾತ್ರಿ ಹಬ್ಬ, ಮನೇಲಿ ಪೂಜೆ, ದೇವಸ್ಥಾನಕ್ಕೆ ಹೋಗ್ತೀವಿ ರೀ ನಾವು ಶಿವನ ದೇವಸ್ಥಾನಕ್ಕೆ, ಇದೆಲ್ಲ ಇರುತ್ತೆ. ಅದಕ್ಕೆ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ರೀ. ಹೇಗೆಲ್ಲ ಮಾಡಿದ್ದೀನಿ ಗೊತ್ತಿಲ್ಲ ರೀ. ದಯವಿಟ್ಟು ಆ, ಈ ವಿಡಿಯೋದಲ್ಲಿ ಏನಾದರೂ ತಪ್ಪಾದ್ರೆ ಕ್ಷಮಿಸ್ರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಲ್ಲಿ.